ಇಲ್ಲ, ಹೇಳಿ ಸರ್, ಹೇಳಿ ಸರ್.
ಮಾತಾಡ್ತೀನಿ.
ಹ್ಞೂ ಸರ್.
ವೀಕ್ಷಣೆ ಮಾಡಿ ಹೋಗಿಲ್ಲ ಅಲ್ಲಿಗೆ. ಜನರಲ್ ಆಗಿ ಹೇಳ್ಬೇಕಾಗ್ತದೆ. ಅಲ್ಲಿ ನೋಡಿದ ಮೇಲೆ ಮಾತಾಡೋಣ. ಬೇರೆ ಏನಾದ್ರು ಇದ್ರೆ ಕೇಳಿ.
ಸರ್, ಆದ್ರೂ ತುಂಗಭದ್ರಾ ಜಲಾಶಯ ಬಗ್ಗೆ ನಿರ್ಲಕ್ಷ್ಯ ವಹಿಸ್ತಾ ಇದೆ ಸರ್ಕಾರ ಅಂತ ಆರೋಪ ಮಾಡ್ತಾರೆ ರೈತರು. KRS ಸದಸ್ಯತೆಗೆ ಹೋಗ್ತಿದ್ರು 3 ದಿನ ಆದ್ರೆ ಇಷ್ಟು ಎಲ್ಲ ಜನರು ಸಹ ಆರೋಪ ಮಾಡ್ತಾರೆ ಸರ್. 3 ದಿನ ಆಯ್ತು ಸರ್, ಸಿಎಂ ಅವ್ರು ಬರಲಿಲ್ಲ ಅಂತ ಹೇಳಿ.
ಮಾತಾಡ್ರಿ.
ಕಾವೇರಿಗಿದ್ದ ಮಾನ್ಯತೆ
ಯಾಕಿಲ್ಲ ಅಂತ ಆರೋಪ ಇದೆ ಸರ್.
ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್. ರಾಜ್ಯ ಸರ್ಕಾರದ ಹೊಣೆಗೇಡಿತನದಿಂದ ಈ ದುರ್ಘಟನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ನಿಮಗೆ ಬೋರ್ಡ್ ಇದೆ ಅಂತ ಗೊತ್ತಾ?
ಅವ್ರೇನ್ ಹೇಳ್ತಾರೆ sir?
Board headed by the chairman appointed by Government of India. ಗೊತ್ತಾಯ್ತಾ? Appointed by whom?
Government of India. Government of India.
Government of India ಯಾರ ಪಕ್ಷದಲ್ಲಿ ಇರೋದು? ಯಾರ ಪಕ್ಷದ ಅಧಿಕಾರದಲ್ಲಿರೋದು?
ಕೇಂದ್ರ.
ಮತ್ತೆ ಅವ್ರ ಮೇಲೆ ಮಾಡಬೇಕಾಗಿರೋದು ಆರೋಪನ?
ಸರ್, ಈಗ ಕರ್ನಾಟಕ
ಕೇಳ್ರಿ, ನೀವು ಕೇಳೋದಕ್ಕೆ ಹೇಳ್ತಾ ಇದ್ದೀನಿ.
Right sir.
But ನಾ ರಾಜಕೀಯ ಮಾಡಕ್ ಹೋಗಲ್ಲ ಇದರಲ್ಲಿ. There is a board headed by the chairman appointed by Government of India. ಅವರು CWCನವರು, ಅವರು ಮಾಡ್ತಾರೆ. ನಮ್ಮ ಅಧಿಕಾರಿನೂ ಕೂಡ ಇರ್ತಾರೆ, ಮೆಂಬರ್ ಇರ್ತಾರೆ. ಸೊ ತೆಲಂಗಾಣದವರು ಇರ್ತಾರೆ, ಆಂಧ್ರ ಪ್ರದೇಶದವರು ಇರ್ತಾರೆ. ಅವರಿಷ್ಟು ಜನ ಸೇರಿ ಬೋರ್ಡ್ ಅಲ್ವಾ?
ಬೋರ್ಡ್ ಒಂದು ಬಿಳಿ ಆನೆ ಇದ್ದಂಗೆ, ಸುಮ್ಮನೆ ದುಡ್ಡು ಖರ್ಚಾಗ್ತಾ ಇದೆ ಸರ್. ಅದರಿಂದ.